ಕಾನೂನು ಎಲ್ಲರಿಗೂ ಯಾವ ಥರ ಇದೆ ಅದೇ ಥರ ಇವ್ರನ್ನ ಫಿಟ್ ಮಾಡಬೇಕು. ಕಾನೂನು ಎಲ್ಲರಿಗೂ ಒಂದೇ. ಜಡ್ಜ್ ಒಳ್ಳೆ ಜಡ್ಜ್ ಇದ್ದಾರೆ, ಒಳ್ಳೆ ಲಾಯರ್ಗಳಿದ್ದಾರೆ. ಕಾನೂನು ಈಗ ಪಾಪ ಆ ಮಗುಗೆ ಸತ್ತೋಗವನೆ, ಇನ್ನು ಚಿಕ್ಕ ಹುಡುಗಿ ಯಾವುದೋ ಒಂದು ಹೆಣ್ಣು ಹುಡುಗಿಗೋಸ್ಕರ ಇವ್ನು ಹೋಗ್ಬಿಟ್ಟು ಹಿಂಗೆ ಮಾಡಬಿಟ್ರೆ, ಅವಳಿಲ್ಲ ಅಂದ್ರೆ ಅವ್ರ ಹೆಂಡ್ತಿ ಇರ್ಲಿಲ್ವಾ? ದೇವ್ರಂಥ ಹುಡುಗಿ ಆ ಹುಡುಗಿ, ಅವ್ರ ಹೆಂಡ್ತಿ, ಅವ್ರ ಹೆಂಡ್ತಿ ದೇವ್ರಂಥ ಹುಡುಗಿ. ಅವ್ರ ಗಂಡಂಗೋಸ್ಕರ ಎಷ್ಟು ದೇವಸ್ಥಾನ ಎಲ್ಲ ಸುತ್ತಿದ್ರು, ಅವ್ರು ದೇವಸ್ಥಾನ ಎಲ್ಲ ಸುತ್ತರು, ಹೆಂಡ್ತಿ ಚೆನ್ನಾಗಿರ್ಬೋದಾಯ್ತಾನೆ. ಸರ್ಕಾರ ಒಂದು ಮರ್ಡ್ರು ಮಾಡ್ಬಿಟ್ಟು ಇದೆಲ್ಲ ಬೇಕಾ?
darshan ಅವ್ರಿಗೆ ನಿನ್ನೆ ಬೇಲ್ ಸಿಕ್ತು, ಅದ್ರ ಬಗ್ಗೆ ಏನ್ ಅನ್ಸುತ್ತೆ?
ಅವ್ರಿಗೆ ಬೇಲ್ ಸಿಕ್ತು ಅಂದರೆ ಅಷ್ಟೆಲ್ಲ ವರ್ಸ್ಟ್ ಕೇಸಲ್ಲೂ ಇದನ್ನು ಅವ್ರಿಗೆ ಬೇಲ್ ಸಿಕ್ಕಂದ್ರೆ ಅದು ಜುಡಿಷಿಯಲ್ ಸಿಸ್ಟಮ್ದು ವೀಕ್ನೆಸ್ ಅದು. ಅವ್ರು ಕರೆಕ್ಟಾಗಿ ಜಡ್ಜ್ಮೆಂಟ್ ಕೊಟ್ಟಿಲ್ಲ, ಕೊಡಬೇಕು. ಮತ್ತು ಅವರು ಸಿ ಬಿ ಐ ಇನ್ವೆಸ್ಟಿಗೇಷನ್ ಎಲ್ಲ ಅವ್ರದ್ದು ಇರುತ್ತಲ್ಲ, ಇನ್ವೆಸ್ಟಿಗೇಷನ್ ಎಲ್ಲ ಮಾಡಿ ಅವರೇ ತೀರ್ಮಾನ ಮಾಡಬೇಕು.
ಮಾಡಿದ್ರೆ ಬಿಟ್ರು ಬೇಡ, ಆದ್ರೆ ಒಬ್ಬನೇ ಹೋಗಿ ಹೊರಗೆ ಸಾಯಿಸಿದ್ರೆ ನಾನು ಒಪ್ಕೊಂತ ಇದ್ದೆ. ಹತ್ತೊಂಬತ್ತು ಜನ ಜೀವನ ಜೊತೆ ಆಟ ಆಡಿದ್ರಲ್ಲ, ಅದು ನಮ್ಗೆ ಇಷ್ಟ ಆಗಿಲ್ಲ. ಇವ್ರು ಆಚೆ ಬಂದ್ರು ಬೇಲು, ಮಿಕ್ಕಿದವರಲ್ಲಿ ಎಲ್ಲಿ ಹೋಗ್ಬೇಕು? ಮಿಕ್ಕಿದವ್ರು ಎಲ್ಲಿ ಹೋಗ್ಬೇಕು? ಅವ್ರ ಅಪ್ಪ ಅಮ್ಮಂದಿರ್ ಬುದ್ಧಿ ಇಲ್ವಾ? ಇವ್ರನ್ನ ಬೇಲ್ ಮೇಲೆ ಬಿಟ್ಟಿದ್ರಲ್ಲ, ನನ್ನ ಮಕ್ಳು ಏನ್ ಮಾಡಿದ್ರು? ಇವರಿಂದ ತಾನೇ ನನ್ನ ಮಕ್ಳು ಜೈಲ್ಗೆ ಹೋದ್ರು. ನನ್ನ ಮಕ್ಳನ್ನ ಯಾರು ಓದಿಸ್ತಾರೆ ಅಂತ ಕೇಳ್ಬೇಕಲ್ವಾ?
ಓಕೆ, darshan ಅವ್ರಿಗೆ ನಿನ್ನೆ ಬೇಲ್ ಸಿಕ್ಕಿರೋದು ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ? ಏನ್ ಅನ್ಸುತ್ತೆ
ನಾನು ಇದನ್ನೇ ಹೇಳ್ತಾ ಇದ್ದೀನಿ ಮೇಡಮ್, ಮತ್ತೆ ಮತ್ತೆ ಅದನ್ನೇ ಕೇಳಿದ್ರು ನೀವು. ಹೇಳದ್ನಲ್ಲ, ಇವಾಗ ಅವ್ರಿಗೆ ಬೇಲ್ ಕೊಟ್ಟಂಗೆ ಇನ್ನು ಹತ್ತೊಂಬತ್ತು ಜನಕ್ಕೆ ಯಾಕೆ ಆಚೆ ಬಂದಿಲ್ಲ? ಏಳು ಜನ ಆಚೆ ಬಂದವ್ರೆ.
ಸರ್? darshan ಜೊತೆ ಏಳು ಜನ ಹೊರಗಡೆ ಬಂದ್ರು
ಹಾ, ಇನ್ನು ಹನ್ನೆರಡು ಜನ, ಇನ್ನು ಹನ್ನೆರಡು ಜನ ಏನಾದ್ರು ನೀನ್ ರಾಜಾರೋಷ ಹೋರಾಡ್ದಂಗೆ ಎಲ್ಲರಿಗೂ ಬಿಡ್ರಿ. ನಿನ್ಗೋಸತ್ತೇನೆ ಅವ್ರು ಕೊಲೆ ಪಟ್ಟ ಕಟ್ಕೊಂಡಿರೋದು ಇವಾಗ.
ಅಂದ್ರೆ ಎಲ್ರಿಗೂ ಬೇಲ್ ಕೊಡ್ಬೇಕಿತ್ತು ಅನ್ನೋದು ನಿಮ್ಮ ಅಭಿಪ್ರಾಯ.
ಒಬ್ಬನ್ ಕೊಟ್ಮೇಲೆ ಎಲ್ಲರಿಗೂ ಕೊಡ್ರಿ, ಕಾನೂನು ಏನೈತೆ? ತಪ್ಪು ಮಾಡಿದ್ಮೇಲೆ ಏಳು ತಿಂಗಳು ಎಳ್ಕೊಂಡು ಹೋಗಿ ಇವಾಗ ಆಚೆ ಬಿಟ್ರು. ಇವಾಗ ಅವ್ರ ತಂದೆ ತಾಯಿನೂ ಕರೆಕ್ಟಾಗಿ ಉತ್ತರ ಕೊಡ್ತಾ ಇಲ್ಲ. ಕಾನೂನು ಪ್ರಕಾರ ಏನೈತೋ ಅದು ಮಾಡ್ತಾರೆ. ಕಾನೂನು ಪ್ರಕಾರ ಕಾನೂನು ಪ್ರಕಾರ ಏನ್ ಮಾಡ್ತಾವ್ರೆ? ಇವಾಗ ನಾವು ನೀವು ಪಬ್ಲಿಕ್ ಕೊಲೆ ಮಾಡ್ಬಿಟ್ರೆ ಬಿಟ್ಬಿಡ್ತಾರಾ? ಎಲ್ಲರೂ ಸೇರ್ಕೊಂಡು ಹೊಡೆದು ಎತ್ಕೊಂಡು ಹೋಗಿ ಸಾಯಿಸಲ್ವಾ? ಹಂಗೆ ತಾನೆ ಎಲ್ಲರಿಗೂ ಜೀವನೇ. ಒಂದು ಕಾನೂನು ಪ್ರಕಾರವಾಗಿ ಹೋಗಿದ್ರೆ ಕಂಪ್ಲೇಂಟ್ ಕೊಟ್ಟಿದ್ರೆ ಕ್ಲಿಯರ್ ಆಗ್ಬಿಡ್ತಾ ಇತ್ತು ಅವ್ನಿಗಿರೋ ಇಮೇಜ್ಗೆ. ಅವ್ನ ಜೀವನ ಅವನೇ ಹಾಳು ಮಾಡ್ಕೊಂಡಿದ್ದೆ. ಇವಾಗ ಎಲ್ಲರಿಗೂ ತೊಂದರೆ.
ಇವಾಗ ಪ್ರತಿಯೊಬ್ಬರು ತಪ್ಪು ಮಾಡೇ ಮಾಡ್ತಾರೆ, ಮಾಡದೆ ಯಾರು ಇರಲ್ಲ. ಇದು ಅನ್ಎಕ್ಸ್ಪೆಕ್ಟೆಡ್ ಆಗಿರೋದು ಅಲ್ವಾ? ಅವ್ರು ಬೇಕು ಅಂತ ಮಾಡಕ್ ಹೋಗಿಲ್ಲ, ಏನೋ ಒಂದು ಲೆಕ್ಕಾಚಾರ. ಲೇಡೀಸ್ ಅಂದಮೇಲೆ ಯಾರನ್ನ ಬೈದ್ರೆ ಒಂದು ತಪ್ಪಿದ್ದೇ ಇರುತ್ತೆ. ಏನೋ ಒಂದ್ ಎರಡೇಟ್ ಹೊಡೆಯೋಣ ಅಂತ ಕರ್ಕೊಂಬಂದವ್ರೆ. ಈ ತರ ಅನಾಹುತ ಆಗಿದೆ. ಬೇಲ್ ಸಿಗಿದೆ, ಏನ್ ತೊಂದರೆ ಇಲ್ಲ. ಬೇಲ್ ಸಿಕ್ಕಿರೋದಕ್ಕೆ ಏನ್ ತೊಂದರೆ ಇಲ್ವಲ್ಲ.
darshan ಅವ್ರ ಸಿನಿಮಾಗೋಸ್ಕರ ಕಾಯ್ತಾ ಇದ್ದೀರಾ
ಏನು ಅದೆಲ್ಲ ಏನಿಲ್ಲ. ಅವ್ರ ಸಿನಿಮಾಲ ನಾವು ನೋಡೋದೇ ಇಲ್ಲ ಮೇಡಮ್. ನಾವು ನೋಡ್ಬೇಕು ಅಂದ್ರೆ ಹೋಗಿ ನೋಡ್ತೀವಿ. ಅವರೇ ಇಷ್ಟ ಅಂತಾನು ನಾವ್ ಇರಲ್ಲ.
ಒಳ್ಳೆ ವ್ಯಕ್ತಿ ಅಂತ ಹೇಳಿ ಅಷ್ಟೇ.
ನಾವು ಅವರೇ ಇಷ್ಟ ಅಂತ ನಾವು ನೋಡೋದಿಲ್ಲ. ಪ್ರತಿಯೊಬ್ರು ಹೀರೋ ಚಂದ ಇದ್ರೆ ಫಿಲಮ್ ನೋಡ್ತೀವಿ. ಇವ್ರ ಇಷ್ಟ ಅವ್ರ ಇಷ್ಟ ಇಲ್ಲ. ನಾವು ದುಡಿಯೋದೇ ನಮ್ಗೆ.
ದರ್- darshan ಅವ್ರು ಇವಾಗ ಹೊರಗಡೆ ಬಂದಿದ್ದಾರೆ.
ಹಾ,
ರೇಣುಕಾಸ್ವಾಮಿ ಕುಟುಂಬಕ್ಕೆ ಅವರಿಂದ ಏನಾದ್ರು ಸಹಾಯ ನೀಡೋದು ಅಥವಾ ಕ್ಷಮೆ ಕೇಳುವಂತ ಕೆಲಸ ಏನಾದ್ರು ಮಾಡ್ಬೇಕಾ?
ಇಲ್ಲ, ಹೋಗಿ ಮಾತಾಡ್ಬೇಕು. ಹೋಗಿ ಮಾತಾಡಿದ್ರೆ ಒಂದ್ ಸ್ವಲ್ಪ ಇವ್ರಿಗೊಂದು ಗೌರವ ಇದ್ದೇ ಇರುತ್ತಲ್ಲ. ಇವ್ರಿಗೆ ಇವರು ಒಂಥರ ದೊಡ್ಡ ಮನುಷ್ಯ, ದೊಡ್ಡವ್ರು ಇವರು. ಆ ವಿಷಯದಲ್ಲಿ ಹೋಗ್ಬಿಟ್ಟು ತಪ್ಪಾಯ್ತು ಅಂತ ಕೇಳಿದ್ರೇನು ಒಳ್ಳೇದೇ. ಹ್ಮ್.
ಇವಾಗ darshan ಅವರ ಆರೋಗ್ಯದಲ್ಲಿ ಸುಧಾರಣೆ ಆಗ್ಬೇಕು, ಸಾಕಷ್ಟು ಏನು ಆರೋಗ್ಯದಲ್ಲಿ ಸಮಸ್ಯೆ ಇದೆ, ಅನಾರೋಗ್ಯದಿಂದ ಬಳಲ್ ಬಳಲ್ತಾ ಇದ್ದಾರೆ, ಇದ್ರ ಬಗ್ಗೆ ಏನಂತ?
ಪಾಪ ಅವ್ರಿಗೂ ವಯಸ್ಸಾಗ್ತಾ ಇದೆ ಸ್ವಲ್ಪ, ಬ- ಏನೋ ಬೋನ್ ಫ್ರ್ಯಾಕ್ಚರ್ ಆಗಿದೆ ಅಂತ. ಆದ್ರೆ ಅವ್ರದ್ದು ನೋಡ್ಕೊಬೇಕಲ್ಲ, ಅವರು ಬ ಅವರು ಹುಷಾರಾಗ್ಬೇಕು, ಅವ್ರು ರೆಡಿ ಆಗ್ಬಿಟ್ಟು ಬರಬೇಕು.
ಹುಷಾರಾಗ್ಬೇಕು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.